ಇವು ಈಗೇನು ಇದೇನು ಬುದ್ಧಿ ಇಲ್ವಾ ಇವನು? ಏನು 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 ಮಾಡಿ ಇಲ್ಲ ಕಣಲೆ, ಇವನು ಯಾರಿಗೆ ಗೊತ್ತಿಲ್ದಂಗೆ ಏನೋ ಮಾಡ್ತಾನೆ ಕಣಲ್ಲ, ಬೇರೆ ರಾತ್ರಿ ಹೊತ್ತು ತಂದಾಕ್ತಾನೆ ಗೊಬ್ಬರ ಅಂತಾರೆ. ಏಕದ ದುದಳ ಮಿಕ್ಸ್ ಆಗ್ಬೇಕು ಸರ್, ಯಾವುದೇ ಒಂದೇ ಮಾಡೋಕ್ಕಲ್ಲ. ಈಗ ಒಂದು ತಿಂಗಳಲ್ಲ 2 ತಿಂಗಳು ನೀರು ಬಿಡಿದ್ರೆ ನಮ್ದು ಏನೂ ಆಗಲ್ಲ. ಕಟ್ ಮಾಡಿಲ್ಲ, ಅದೇ ಒಣಗುತ್ತೆ, ಅದೇ ಹುಟ್ಟುತ್ತೆ, ಅದೇ ಒಣಗುತ್ತೆ, ಅದೇ ಹುಟ್ಟುತ್ತೆ. ನೀವು ಏನು ವ್ಯವಸಾಯ ಮಾಡ್ತಾ ಇದ್ರ ಸಾವಯವ ಕೃಷಿಗೆ ಬನ್ನಿ.
ಹ್ಮ್
ಒಂದು ವರ್ಷ 2 ವರ್ಷ ಸ್ವಲ್ಪ ಕಷ್ಟ ಆಗುತ್ತೆ, ಏನು ತೊಂದರೆ ಆಗಲ್ಲ.
ಹ್ಮ್ ನಾಗರಾವ್ ಏನ್ ಮಾಡ್ತವೆ
ಸರ್? ಅದು 1 ಕಿಲೋಮೀಟ್ರ್ 2 ಕಿಲೋಮೀಟರ್ ಸ್ಮೆಲ್ ಬರುತ್ತೆ ಸರ್ ಅದು ನಾಗರಹಾವು.
ಬಂದ್ ಏನ್ ಮಾಡ್ತವೆ
ಸರ್? ಏಲಕ್ಕಿ ತಿನ್ನುತ್ತೆ, ಸೋಗೆ ಹಾಕ್ಬಿಟ್ರು ಗೊಬ್ಬರ ಆಗುತ್ತೆ ಅಂತಾರೆ. ಇದರಲ್ಲಿರೋಷ್ಟು ಗೊಬ್ಬರ ಯಾವುದೂ ಇಲ್ಲ ಸರ್. ಈಗ ನಮ್ಗೆ ನೋಡಿದ್ರಲ್ಲವ ಸರ್, ಹೆಂಗೆ ಮಾಡ್ತೀರಿ ಹೇಳೋಣ ಅಂತಾರೆ. ಹೇಳಿದ್ರೆ ಯಾರು ಮಾಡಲ್ಲ. ಈಗ ಏನು ಗೊತ್ತ ಜನಗಳಿಗೆ ಏನು ಗೊತ್ತಾ ಸರ್, ಎಣ್ಣೆ ಹಾಕಿ ತಲೆ ಬಾಚ್ತಂಗೆ ಇರಬೇಕು.
ಹೌದು.
ನಾವು ಮಾತಾಡೋದು ಹರ್ಟ್ ಆಗುತ್ತೆ ಅವ್ರಿಗೆ ಸರ್, ಯಾರಿಗ್ಯಾರು ಹರ್ಟ್ ಆಗುತ್ತೆ. ಹೆಂಗೆ ಗೊತ್ತಾ, ಇವನೇನು ಹಿಂಗೆ ಮಾತಾಡ್ತಾನೆ, ಇವನೇ ಮಾಡಿರೋ ಯಾರಿಗೆ ಮಾಡದೆ ವ್ಯವಸಾಯ ಮಾಡ್ತಾನೆ ಅಂತ. ಈಗ ನಂಬಿ ನಂಬಿ ಬಿಟ್ಟು ಬಿಟ್ಟು ಸರ್, ನಾನು 98 2000 ಇಸ್ವಿಂದ ಒಂದೇ ಒಂಚೂರು ನಾನು ಗೊಬ್ಬರ ಹಾಕಿಲ್ಲ, ಔಷಧಿ ಹೊಡೆದಿಲ್ಲ, ಉಚ್ಚೆ ಹೊಡೆದಿಲ್ಲ.
ಹ್ಮ್
ಈಗ ಯಾರು ನೋಡ್ರಿ, ಈಗ ಈಗ ಹೇಳ್ತಾರೆ ಈ ಉಚ್ಚೆ ಹೊಡಿತೈತೆ ಅಂತಾರೆ, ಇಲ್ಲ ಹೊಡೆದಿಲ್ಲ. ಏ ಹೊಡ್ಸ್ತಾ ಕಣಯ್ಯ, ಅಲ್ಲ ಉಚ್ಚೆ ಹೊಡ್ಸೇನೆ ಸುಮ್ಮನೆ ಹೇಳ್ತಾರೆ ಅಂತಾರೆ.
ಈಗ ಗೊತ್ತಾಗತ್ತೆ, ಇದನ್ನ ನೋಡ್ದಾಗ್ಲೇ ಗೊತ್ತಾಗತ್ತೆ ಹೊಡೆದಿಲ್ಲ ಅಂತ. ಹಾ ನಿಮ್ಮ
ಈಗ ನಮ್ಮ ತೋಟದಲ್ಲಿ ಎಲ್ಲಿ ಕಾಲಿಕ್ಕಿರು ಸಹ ಒಂದು ಅರ್ಧ ಅಡಿ ಒಳಗೆ ಹೋಗುತ್ತೆ.
ಹ್ಮ್
ಯಾಕೆ ನನ್ನ ಭೂಮಿ ಉಳುಮೆ ಮಾಡ್ತಾ ಇರೋದು ನಾನಲ್ಲ, ನಾವೇನು ಈ ಮಾಡ್ತಾ ಇದ್ದಲ್ಲ ಸಾವಯವ ಕೃಷಿ ಅದು ಅಲ್ಲ.
ಎರೆಹುಳುಗಳು,
ಎರೆಹುಳ ಇಲಿ ಹೆಗ್ಗಣ ಇದೆಯಲ್ಲ, ಅದು ಒಂದ್ ಕಡೆಯಿಂದ ಬಗ್ದು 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 ಎಲ್ಲ ಒಳಗಡೆ.
ಹಾ
ನಮ್ಮ ತೋಟಕ್ಕೆ ಎಷ್ಟೇ 15 ದಿವಸ ಮಳೆ ಬಂದ್ರೆ ನೀರು ಆಚೆಗೆ ಹೋಗಲ್ಲ ಸರ್ ನಮ್ಮ ತೋಟದಲ್ಲಿ.
ಹಂಗಂತೀರಾ?
ಅಂದ್ರೆ ಒಳಗಡೆ ಎಲ್ಲ ತೂತ ಮಾಡಿರ್ತಲ್ಲ ಆ ಥರ ಇದೆ.
ಆ ಲೆವೆಲ್ಗೆ ತೂತಗಳಿದೆ, ಹಂಗಾಗಿ ಅಲ್ಲಲ್ಲೇ ನೀರು ಇದಾಗ್ತಾ ಇರುತ್ತೆ, ಇಂಗ್ತಾ ಇರುತ್ತೆ.
ಈಗ ಎಲ್ಲಿ ಕಾಲು ಹಾಕಿರೋ ಒಳಗಡೆ ಹೋಗ್ತಾ ಕಾಲು, ಅಂದ್ರೆ ಒಳಗಡೆ ಹೋಲ್ ಮಾಡಿರ್ತಾರೆ.
ಹ್ಮ್ ಹೌದು,
ಏನಕ್ಕೋಸ್ಕರ ಹೇಳಿ ಸರ್? ಗೆಣಸು ತಿನ್ಲಿಕ್ಕೆ.
ಗೆಣಸ್ ತಿನ್ಲಿಕ್ಕೆ.
ಗೆಣಸು ತಿನ್ಲಿಕ್ಕೆ. ನನಗೇನೊಂದೇ ಈ ಗೆಣಸಿನಿಂದ ನಮಗೆಲ್ಲ ಹೇಳ್ತಾರೆ, ಏ ಎಷ್ಟಾದೇ ಬರ್ದ ಹೆಗ್ಗಣ ಇಲಿ ತಿಂತವೆ ಗೆಣಸು, ನನ್ನ ತೋಟಕ್ಕೆ ಗೊಬ್ಬರ ಆಗುತ್ತೆ, ನನ್ನ ತೋಟಕ್ಕೆ ಇದು ನೀರಿನ ಅಂಶ ತೇವಾಂಶ ಕೆಳಗಡೆ ತಗೊಂಡು ಹೋಗುತ್ತೆ.
ಹ್ಮ್ ಹ್ಮ್
ಮೇಲ್ಗಡೆ ಮಳೆ ಎಷ್ಟೇ ಬಂದರೂ ಮೇಲ್ಗಡೆಗೆ ಹರಿದೋಗಲ್ಲ, ಭೂಮಿ ಒಳಗಡೆ ತಾಣುತ್ತೆ.
ಹೌದು ಹೌದು.
ಈಗ ಒಂದು 6 ತಿಂಗಳು ಮಳೆ ಇಲ್ದ್ರು ನಮ್ಮ ತೋಟದ ತೇವಾಂಶ ಇರುತ್ತೆ ಸರ್.
ಈ
ಎಂಥ ಬೇಸಿಗೆಕಾಲ ಬಂದ್ರು ಇದೆಲ್ಲ ನೀವು ಈ ಥರ ಹಾಕಿ ಸರ್, ಇವೇ ನಾವು ತಿನ್ನಲ್ಲ.
ಹ್ಮ್ ಹ್ಮ್ ಕಬ್ಬು ಹ್ಮ್ ಹ್ಮ್
ಕಬ್ಬು ಹಾಕಿದ್ದೀನಿ, ಇಂಥದ್ದಿಲ್ಲ ನಾ ಕಬ್ಬು ಯಾವಲಾರು ಮನ್ಸು ಬಂದಾಗ ಒಂದು ತಿನ್ಕೊಂಡಿಲ್ಲ ಅಂದರೆ ಕಟ್ ಮಾಡಿ ಅದನ್ನು ಗೊಬ್ಬರಕ್ಕೆ ಹಾಕ್ತೀವಿ ಸರ್.
ಈ ಸುತ್ತಮುತ್ತ ಎಲ್ಲರೂ ಕೆಮಿಕಲ್ ಮಾಡ್ತಿರ್ಬೇಕಾದ್ರೆ ನಿಮಗೆ ಯಾಕೆ ಈ ಸಾವಯವ ಮಾಡ್ಬೇಕು ಅಂತ ಅನಿಸ್ತು?
ಹ್ಞೂ ಈಗ ಅದೇ ಹೇಳಿದೆ ಸರ್, ಒಂದ್ಸರಿ ನನಗೆ ಅಲ್ಲಿ ಇದರಲ್ಲಿ ಅದು ನೋಡಿ ನನಗೆ ಇದು ಎಲ್ಲಿ ಹೋಗಿ ಏನೇ ತಂದ್ರು ನಮ್ಗೆ ಇದೇ ಪರಿಸ್ಥಿತಿ ಆಗೋದು, ಎಲ್ಲ ಇದೇ ಥರ ಮಾಡೋದು.
ಅದು ಒಂದು ಹೇಳಿದ್ರಿ ಸರಿ. ಹ್ಮ್
ಆಪಲ್ ಬೆಳೆನೂ ಅದೇ ಕೆಲಸ ಮಾಡ್ತಾನೆ, ಸೀಬೆ ಬೆಳೆಯಲ್ಲ, ಪಪ್ಪಾಯ ಮಾಡೋದು ಮೆಡಿಸಿನ್ ಇಲ್ಲ, ನಮ್ಮ ಅಪ್ಪನ ಯಾವನು ಬೆರೆಯಲ್ಲ, ಎಲ್ಲ ಪ್ರತಿಯೊಬ್ಬನು ಅದು ಗಿಡಕ್ಕೆ ಹಾಕ್ಬೇಕಾದ್ರೆ ಮೆಡಿಸಿನ್ ಫಸ್ಟ್ ಆಲ್ರೆಡಿ ಹಾಕಿರ್ತಾನೆ, ಅದಕ್ಕೆ ಏನೋ ಒಂದು ಪೌಡ್ರು, ಅದ್ರ ಮೇಲೆ ಗಿಡ ಕೂರಿಸ್ತಾನೆ, ಮತ್ತು ಪ್ರತಿನಿತ್ಯ ವಾರಕ್ಕೊಂದ್ಸರಿ ಮೆಡಿಸಿನ್ ಮಾಡ್ತಾನೆ.
ಹ್ಮ್ ಹೌದು. ಹ್ಮ್
ಹಂಗಾಗಿ ಇದು ನಾವು ನೋಡಿ ಸರ್, ಇದು 98ರಲ್ಲಿ ಹಾಕಿದ್ದು, ಒಂದು 2-3 ವರ್ಷ ಅಥವಾ ಸೊಸಿಗಳು ಇದಾಗುವವರೆಗೆ ವ್ಯವಸಾಯ ಮಾಡಿಸಿದ್ದು ಅಷ್ಟೇ. ಆಮೇಲೆ ಸ್ವಲ್ಪ ದಪ್ಪ ಆಗುತ್ತಲ್ಲ ಬುಡ, ಆಮೇಲೆ ಕಟ್ಟಕ್ಕಾಗ್ತಿರೋಲ್ಲ, ಹಂಗೆ ಬಿಟ್ಬಿಟ್ಟು ಅವತ್ತಿಂದ ಸರ್ ನಾನು ಉಕ್ಕೆ ಹೊಡಿಸಿಲ್ಲ.
ಹ್ಮ್ ಈಗ ಮತ್ತದೇ ಕ್ವಶನ್ನ ಇನ್ನೊಂದು ರೀತಿಲಿ ಕೇಳ್ತೀನಿ.
ಕೇಳಿ ಸರ್.
ಈಗ ಸುತ್ತಮುತ್ತಲ ಜನ ನೀವು ಆರ್ಗ್ಯಾನಿಕ್ ಮಾಡ್ತಿರ್ಬೇಕಾರೆ ನಿಮ್ಮನ್ನ ಹೆಂಗ್ ನೋಡ್ತಾರೆ?
ಹ್ಞೂ, ನನಗೆ ಇವು ಈಗೇನು ಇದೇನು ಬುದ್ಧಿ ಅಲ್ವಾ, ಇವನು ಏನು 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 ಮಾಡಿ ಇಲ್ಲ ಕಣಲೇ, ಇವನು ಯಾರಿಗೆ ಗೊತ್ತಿಲ್ದಂಗೆ ಏನೋ ಮಾಡ್ತಾನೆ ಕಣಲ್ಲ, ಬೇರೆ ರಾತ್ರಿ ಹೊತ್ತು ತಂದು ಹಾಕ್ತಾನೆ ಗೊಬ್ಬರ ಅಂತಾರೆ ಸರ್.
<laughs> ರಾತ್ರಿ <laughs> ರಾತ್ರಿ ಹೊತ್ತು ತಂದಾಕ್ತಾರೆ, ಯಾಕಂದ್ರೆ ಗಿಡ ನೋಡಿ.
ಹಾಂ, ಏನು ತಂದು ಹಾಕ್ಬಿಡ್ತಾನೆ ಕಣ, ಇಲ್ಲ ಇಷ್ಟೊಂದು ಹಸ್ರು ನಾವು ದಿವಸ ಗೊಬ್ಬರ ಹಾಕ್ತೀವಿ, ನಮ್ಮ ಗಿಡದ ಎಲ್ಲ ಅಷ್ಟು ಕಲರ್ ಆಗಿದ್ದಾವೆ, ಇವನು ಹಿಂಗೆ ಹಸುರು ನೀರಿನ ಮೇಲೆ ಇದ್ದಂಗೆ ಇದಾವೆ ಅಂತ.
ಹಾ,
ಅಂದರೆ ಏನು ಸರ್, ಸಮತೋಲನ ಉಷ್ಣಾಂಶತೆ ನಮ್ದು ಏನಿದೆ ಜಮೀನಲ್ಲಿ ಸಮತೋಲನ ಮಾಡಿದ್ರೆ ಸರ್ ಯಾವುದೇ ಕಾರಣಕ್ಕೂ ಈಗ ಒಂದು ತಿಂಗಳಲ್ಲ 2 ತಿಂಗಳು ನೀರು ಬಿಡಿದ್ರು ನಮ್ದು ಏನೂ ಆಗಲ್ಲ ಸರ್. ಯಾಕೆಂದರೆ ತೇವಾಂಶ ಒಳಗಡೆ ಇದೆ, ಮಲ್ಚಿಂಗ್ ಇದೆಯಲ್ಲ.
ಹೌದು.
ಈಗ ಇನ್ನೊಂದು ತಿಂಗಳು ಬಿಟ್ಕೊಂಡ್ಬಂದ್ರೆ ಸಿರಿಗಾಡಕಾಲ ಇಲ್ಲಿವರೆಗೆ ಬರುತ್ತೆ.
ಹ್ಮ್ ಹ್ಮ್
ಇದು ಬೆಳೆದ್ಬಿಡ್ತ ಮೇಲೆ ಮರ್ಕಲ್ಲೇ ಬಿಟ್ಕೊಂಡುತ್ತೆ ಗೆಣಸು ಬಳ್ಳಿ.
ಹ್ಮ್ ಹ್ಮ್
ನಮಗೆ ಈಗ ಗೆಣಸಾಕಿಂತ ಏನು ನನಗೆ ಅನುಕೂಲತೆ ಅಂದರೆ ಗೊಬ್ಬರ ಒಂದು ಸಹ ನನಗೆ ತೇವಾಂಶ ಇರುತ್ತೆ, ನೀರಿನ ಅಂಶ, ನೀರಂತೂ ಹೊರಗಡೆ ಹೋಗಿ ಬಿಡೋದೇ ಇಲ್ಲ.
ಇನ್ನೊಂದು
ನಮ್ಮ ತೋಟದಿಂದ ಹೊರಗಡೆಗೆ ಯಾವುದೇ ಎಂಥ ಕಂಟಿನ್ಯೂ 15 ದಿವಸ 20 ದಿವಸ ಮಳೆ ಹೋದ್ರು ನೀರು ಹೊರಗಡೆ ಹೋಗಲ್ಲ ಸರ್.
ನೀರು ಹೊರಗಡೆ ಹೋಗಲ್ಲ.
ಹೊರಗಡೆ ಭೂಮಿ ಒಳಗೆ ಹೇಗಲ್ಲ ದೊಗರು ಹೊಡೆದಿದ್ದಿಲ್ಲ ವಸಿಸಿದ್ವಲ್ಲ ಸರ್, ನೀರು ಮಳೆ ಬಂದರೆ ಒಳಗುಳುಗಳು ಒಳಗಡೆ ಹೋಗುತ್ತೆ.
ಹ್ಮ್ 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 ಹೌದು.
ಅಂದರೆ ತೂತಿರ್ತಲ್ಲ, ಅವು ಕೊರ್ದಿರ್ತ ಎಲ್ಲ ಕೊರ್ಕೊಂಡು ಕೊರ್ಕೊಂಡು ಹೋಗಿರ್ತಲ್ಲ. ಹಂಗಾಗಿ ಈಗ ಅಳಸಿದೆ ಸರ್ ನೋಡಿ ಸರ್, ಈ ಲೆವೆಲಿಗೆ ಅಳಸಿಂಗ್ ಮರಗಳೆಲ್ಲ ಕಟ್ ಮಾಡಿದ್ ನಾವು.
ಹ್ಮ್ ಹ್ಮ್
ಈಗ ಇನ್ನೊಂದು ಸರಿ ಕಟ್ ಮಾಡಿ ಸರ್, ಮೇಲ್ಕ್ ಹೋಗ್ಬಿಡಲ್ಲ, ಅದೇ ಗೊಬ್ಬರ, ಅದೇ ಎಲ್ಲ ತಲೆ ಎಲ್ಲಿ ಹಿಂಗೆ ಅಲ್ಲಿ ಇನ್ನೂ ಅನಷ್ಟು ಎಲ್ಲ ಸುಮಾರು ಸರ್ ಕಟ್ ಮಾಡಿ ಇವನು ಕಟ್ ಮಾಡ್ತೀವಿ ಸರ್.
ಹ್ಮ್ ಅದೇ ಗೊಬ್ಬರ. ಹ್ಮ್ ಹ್ಮ್
ನಮಗೆ ಇದು ಏನಂದರೆ ನಮಗೆ ಕಿತ್ಕೊಂಡು ತಿನ್ನಂಗೆ ಇರ್ಬೇಕು ಸರ್ ಅಷ್ಟೇ.
ಹೌದು,
ಹತ್ರ ಹೇಳ್ಕೊಂಡು ನಾವೇನು ಇವು ಕಾಮರ್ಷಿಯಲ್ ಪರ್ಪಸ್ಗೆ ಏನು ಮಾಡೋದು, ನಮ್ದು ಕಾಮರ್ಷಿಯಲ್ ಪರ್ಪಸ್ ಏನು ಅಡಿಕೆ, ಏಲಕ್ಕಿ, ತೆಂಗು ಅಷ್ಟೇ.
ಅಷ್ಟೇ.
ಈ ಹಣ್ಣಿನ ಪದಾರ್ಥಗಳು ಯಾವುದೇ ಕಾರಣಕ್ಕೂ ಸೇಲಿಂಗ್ ಇಲ್ಲ ಸರ್.
ವರ್ಷದಲ್ಲಿ ತೆಂಗಲ್ಲಿ ನಿಮ್ಮ ಈಗ ಸದ್ಯದ ಇಳುವರಿ ಎಷ್ಟಿದೆ?
ಹ್ಞೂ ಸರ್, ಒಂದು 10,000 ಆಗುತ್ತೆ ಸರ್ ಕಾಯಿ ಅಷ್ಟೇನೀಗ ಕೊಬ್ಬರಿ ಆಗುತ್ತೆ.
10,000 ಕಾಯಿ ಆಗುತ್ತೆ. ಒಂದು 400 ಗಿಡ ಅಂದ್ರಲ್ಲ, 200 ಗಿಡ.
ಇಲ್ಲ ಸರ್, 200 ಗಿಡ ಇಲ್ಲಿ. ಹ್ಞೂ, ಅಲ್ಲಿದು ಅಲ್ಲಿ ದಾನ ಬರೆದ್ಬಿಟ್ಟಿನಿ ಸರ್.
ಹಾಂ ಹಾಂ.
ಅಲ್ಲಿ ಅಲ್ಲಿ ಒಂದು ಏರಿಯಾದಲ್ಲಿ, ಲೋಕಲ್ ಏರಿಯಾದಲ್ಲಿ ಬಂದು ಅಲ್ಲೇ ತಿಂದ್ಬಿಡ್ತಾರೆ ಯಾರು ಬೇರೆ ಅಂದರೆ ಅವರೇ ತಿಂದ್ಕೊಂಡು ಹೋಗ್ತಾರೆ.
ದಾನ ಬರ್ದೀರಾ?
ಅಲ್ಲಿ ಕಾಯಿ ಏನು ಸಿಗುತ್ತೆ ಎಲ್ಲ ಕಿತ್ಕೊಂಡು ತಿಂದ್ಕೊಂಡು ಹೋಗ್ತಾರೆ. ಕಳ್ಳರ ಕಾಟ ಜಾಸ್ತಿ, 2 ಕಿಲೋಮೀಟ್ರ್ ಇಲ್ಲಿಂದ ನಾವು ನೋಡ್ಕೊಳಕ್ಕಾಗಲ್ಲ ಅಲ್ಲಿ ಹೋಗಿ ಎಷ್ಟು ಸಿಗುತ್ತೆ ಅಷ್ಟು ಕೆಡಕೆ ಮತ್ತೆ ತಿಂದ್ಕೊಂಡು ಹೋದ್ರು ಅದನ್ನೇ.
ಓಕೆ ಓಕೆ. ಕಳ್ಳರ ಕಾಟ ಜಾಸ್ತಿ. ಹಾಂ ಹಾಂ.
ಏನು ಅಲ್ಲಿ ಹಾಕಿದ್ರೆ ಬಿಡೋದಿಲ್ಲ, ಅದನ್ನ ಕಿತ್ಕೊಂಡು ಹೋಗ್ಬಿಡ್ತಾರೆ.
ಇಲ್ಲಿ CC camera ಆಗದಂಗೆ ಅಲ್ಲಿ ಹಾಕ್ಲಿಲ್ವಾ?
ಹ್ಞೂ ಹಾಂ,
ಅದನ್ನು ಕಿತ್ಕೊಂಡು ಹೋಗ್ತಾರೆ. ಅಂದ್ರೆ ಇಲ್ಲೊಂದು ಸ್ವಲ್ಪ ಊರ್ ಸೇಫ್ಟಿ ಇದೆ, ಅಲ್ಲೊಂದು ಸ್ವಲ್ಪ.
ಊರು ಸೇಫ್ಟಿ ಅಂದ್ರೆ ಸರ್ ಈಗೇನು ಗೊತ್ತಿಲ್ಲ, ಯಾರು ಬರಲ್ಲ ಈಗಂದ್ರೆ ಅವ್ನು ನಾವು ಇಲಾಖೆಯರಂತೂ ಗೊತ್ತು, ಆದರೆ ಅವ್ನು ಬೆಂಗಳೂರಿಗೆ ಇದಾರೆ ಬಿಡಲ್ಲ, ಇಲ್ಲಿ ಕ್ಯಾಮ್ರಾ ಯಾರೋ ಒಬ್ರು ಒಂದು 2-3 ಸರಿ ಅದೇ ಸರಿ ಅವ್ರು ಅಲ್ಲಿ ಮರಕ್ಕೇನು ಚಿಪ್ಪಾಕೇನು ಅಂದ್ಕೊಂಡು ವಯ್ಯ ಅಂತೇಳಿ ಅವು ಅಸ್ತಿನ ಬಂದಿರಲ್ಲ.
ಹಾ. <laughs> ಈಗ ನೀವು ವಿಡಿಯೋದಲ್ಲೆಲ್ಲ ಹೇಳ್ತಾ ಇರಿ ನೋಡಿ, ಅವರಿಗೆಲ್ಲ ಗೊತ್ತಾಗ್ಬಿಡುತ್ತೆ.
ಹ್ಞೂ, ಹಂಗಾಯ್ತು ಈಗ ಸರ್ ಪರಿಸ್ಥಿತಿ.
<laughs> ಹಾ.
ಈಗ ಹೆಂಗಿದೆ ಸರ್, ಈಗ ನಾವು ಮಾಡೋದ್ರ ಮೇಲೆ ಇದೆ ಸರ್. ಈಗ ನಾವು ಇದೇನು ಮಾಡ್ಬೇಕು ಅಂತ ಎಲ್ಲರೂ ಏನಂತಾರೆ ಅಂದ್ರೆ ನನ್ನ ಬಗ್ಗೆ ಏನಂತಾರೆ ಅಂದ್ರೆ, ಇವ ಈಗ ಬುದ್ಧಿ ಇಲ್ವಾ, ಏನು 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 ಇದ್ಕೊಂಡು ಮಾಡ್ತಾ ಇದ್ದಾನೆ ಇವನು, ಎಲ್ಲದಕ್ಕಿಂತ ಚೆನ್ನಾಗಿದ್ದಾವೆ ಏಲಕ್ಕಿ ಗಿಡ, ಅವರೆಲ್ಲ ಔಷಧಿ ಹೊಡಿತಾರೆ, ಅವರು ಏನಲ್ಲ ಇದು ಎಷ್ಟು ಫಸಲಾಯ್ತು ನೋಡಿ ಇದ್ರಲ್ಲಿ ಅಂತಾರೆ.
ಹ್ಮ್ ಹ್ಮ್ ಹೌದು.
ನೋಡಿ ಸರಿ, ಪಪ್ಪ ಇದೆಲ್ಲ ನೋಡಿ, ಇಲ್ಲ ನೋಡಿ ಸರ್, ಇದೆಲ್ಲ ಬಿದ್ದು ಹಿಂಗೆ ಪಕ್ಷಿಗಳು ತಿಂತಾವೆ ಸರ್.
ಹ್ಮ್ ಹೌದು, ಪ್ರಾಣಿ ಪಕ್ಷಿಗಳು ತಿಂತವೆ.
ಹಾಂ ಹಾಂ, ಒಂದು 25-30 ಬಿದ್ದಿದೆ ಸರ್, ಕಾಡಬೇಕು ಅಂತಾರಲ್ಲ, ಹಾಂ, ಅವಕ್ಕೆ ಆಹಾರ.
ಹ್ಮ್ ಸೂಪರ್.
ಇದು ನಮ್ದ್ರಲ್ಲಿ ನೋಡಿ ಇದೆಲ್ಲ ಏನು ನಮ್ಮ ತೋಟದಲ್ಲಿ ಏನು ಗಿಡ ಹುಟ್ಟು ಸಹ ಅದು ಬೇರೆ ಸಮೇತ ಯಾವುದೇ ಕಾರಣಕ್ಕೂ ತೆಗಿಯಲ್ಲ ಸರ್ ನಾವು.
ಹ್ಮ್ ಹ್ಮ್ ಹ್ಮ್
ಬೇರೆ ತೆಗಿಯಲ್ಲ, ಬೇರೆ ಅದೇನು ಕಸಿ ಮಾಡ್ಕೊಂತೀವಿ, ನಮ್ಗೆ ಅನುಕೂಲಕ್ಕೆ ತಕ್ಕಂತೆ ಕಟ್ ಮಾಡ್ಕೊಳೋದು.
ನಿಮಗೆ ಸೊಪ್ಪು ಗೊಬ್ಬರ, ಹಸಿರು ಗೊಬ್ಬರ ಆಗುತ್ತೆ.
ಅದೇ ಹಸಿರು ಗೊಬ್ಬರ ಆಗುತ್ತೆ, ಹಸಿರು ಗೊಬ್ಬರ ಆಗುತ್ತೆ.
ಹ್ಮ್
ಇದರಲ್ಲಿರೋ ಹಸಿರು ಗೊಬ್ಬರನ ಸಾಕಾಗಿರುತ್ತೆ, ಅದು ಇರಲಿ, ಅದು ದ್ವಿದಳ ಆಗುತ್ತಲ್ಲ, ಹಣ್ಣಿನ ಪದಾರ್ಥಗಳು ದ್ವಿದಳ ಇದಲ್ವಾ, ಏಕದಳ ದ್ವಿದಳ ಮಿಕ್ಸ್ ಆಗ್ಬೇಕು ಸರ್, ಯಾವುದೇ ಒಂದೇ ಮಾಡೋಕ್ಕಲ್ಲ.
ಹ್ಮ್ ಹ್ಮ್
ಇನ್ನೊಂದು ಸರಿ ಏನು ಮಾಡ್ತೀನಿ ಸರ್ ನಾನು, ಈ ಮುಂಗಾರು ಟೈಮ್ನಾಗ ಈ ಸರಿ ಹಾಕೋಕ್ಕಾಗಲ್ಲ. ಅದೇ ಹಸ ಬೆಂಗಳೂರಿಗಿದ್ದೆಲ್ಲ ಈ ಅದಕ್ಕೇನು ಹೇಳ್ತಾರೆ ಅದು ಅಪ್ಸೆಣ್ಬು ಉರುಳಿ ಅಲ್ಲಿ ತಂದಿಕ್ಕಿ ನೋಡಿ ತೋರ್ತೀನಿ ನೋಡ್ರಿ, ಬಾಟ್ಲಿ ತುಂಬಿಕ್ಕಿದೆ ಉರುಳಿ ಹುಚ್ಚಳು ಅವೆಲ್ಲ ಹಿಂಗೆ ಇದ್ರ ಮೇಲೆ ಮಿಕ್ಸ್ ಎರ್ಚ್ಬಿಡ್ತೀವಿ ಸರ್, ಅದೇ ಉಟ್ಕೊಳುತ್ತೆ.
ಹ್ಮ್ ಹ್ಮ್ ಅಪ್ಸೆಣಬು, ಸನ್ನೆಂಪು, ಡ್ಯಾಂಚ. ಹ್ಮ್ ಎರ್ಚಕ್ಕೆ. ಹ್ಮ್ ಹ್ಮ್ ಅದು ಬೆಳೆದ ಮೇಲೆ ಬ್ರಷ್ ಕಟ್ ಮಾಡ್ತೀರಾ?
ಅದೇ ಇಲ್ಲ ಮಾಡಲ್ಲ, ಇದೇ ಫಸ್ಟ್ ಮಾಡ್ಸಿರೋದು ನಾನು.
ಹ್ಮ್ ಹ್ಮ್
ಇಷ್ಟು ವರ್ಷ ನಮ್ಮ ತೋಟ ಮಾಡಿದ ಮೇಲೆ ಒಂದೇ ಒಂದ್ಸರಿ ನಾವು ಬುಷ್ ಕಟ್ ಮಾಡಿರೋದು ಸರ್. ಇದು ಇಷ್ಟು ಹತ್ರಕ್ಕೆ ಬರೋದು, ಇಷ್ಟು ಹತ್ರಕ್ಕೆ ಬರೋದು, ನಾವೇನು ಕಟ್ ಮಾಡಿಲ್ಲ, ಅದೇ ಒಣಗುತ್ತೆ, ಅದೇ ಹುಟ್ಟುತ್ತೆ, ಅದೇ ಒಣಗುತ್ತೆ, ಅದೇ ಹುಟ್ಟುತ್ತೆ.
ಹ್ಮ್ ಹ್ಮ್ ಆಳುಗಳು ಬರಕ್ಕಾಗಲ್ಲ ಅಂತ ಹೇಳ್ಬಿಟ್ಟು.
ಈಗ ಅದ್ರೊಳಗಡೆ ನನ್ಗೆ ಇನ್ನೊಂದು ಸೇಫ್ಟಿ ಅಂದ್ರೆ ಕಾಡ್ರು ಬರಲ್ಲ. ಅಯ್ಯೋ ಹಾವು ಇದಪ್ಪ ತೋಟದಲ್ಲಿ ಬೇಡ ಸವಾಸ ಮಾಡದೆ ಅಷ್ಟೊತ್ತಿಗೆ ಬೆಳೆಸೋಣ ಒಯ್ ಏನಪ್ಪ ಅದೇ ಮನುಷ್ಯನ ಏನು ಅಂತ ಅವರವ್ರ ಮನಸ್ಸಲ್ಲ ಏನೋ ತಿಳ್ಕೊಂತಾರೆ.
ಹಾ. <laughs> ಅಡಿಕೆ ಗಿಡಗಳಲ್ಲಿ ನಾನು ಫಸ್ಲು ಅಡಿಕೆ ಗಿಡ ಕಾಣ್ಲಿಲ್ಲ, ಆ ಕಡೆ ಸೈಡ್ ಇದೆಯಾ?
ಎಲ್ಲ ಸರ್ ಒಂದೇ ಎರಡೇ ಇದೆ ಸರ್ ಅಲ್ಲಿ.
ಹಾ ಹಾ.
ಇವು ಈಗ ಹಾಕಿರೋದು ಅಡಿಕೆ ಈಗ ನೆಕ್ಸ್ಟ್ ಪರ್ಪಸ್ಗೆ.
ನೆಕ್ಸ್ಟ್ ವರ್ಷ
ನೆಕ್ಸ್ಟು ನಮ್ಗೆ ಇನ್ಕಮ್ ಏನಂದರೆ ಅಡಿಕೆ, ಏಲಕ್ಕಿ, ಇದು. ಇನ್ನು ಬೇರೆ ಹಣ್ಣಿನ ಗಿಡದಲ್ಲಿ ನಾವು ಏನಂದ್ರೆ ಇದಿಲ್ಲ ಸರ್,
ಅಂದ್ರೆ ಈಗ ಸದ್ಯಕ್ಕೆ ನಿಮಗೆ ಆದಾಯ ತೆಂಗು ಮಾತ್ರ.
ತೆಂಗು ಮಾತ್ರ ಸರ್. ಹಾಂ, 1 ಲಕ್ಷ 2 ಲಕ್ಷ ಹಿಂಗೆ ಸಿಗುತ್ತೆ ಸರ್.
ತೆಂಗು ಮಾತ್ರ. ಹಾ ಹಾ.
ಈ ಹೋದ ಸರಿ 2 ಲೀಟರ್ ಕೊಟ್ಟಿದ್ದಾಗ ಒಂದು 2 ಲಕ್ಷ 2 ಚಿಲ್ಲರೆ ಆಯ್ತು ಸರ್.
ಹ್ಮ್ ಹ್ಮ್. ಈಗ ನಾನು ಕೇಳೋಂಥದ್ದು, ನೀವು ಸರ್ವಿಸಲ್ಲಿದ್ರಿ, ಸರ್ವೀಸಿಂದ ಬಿಟ್ಟು ಬಂದ್ರಿ, ಒಂದು ಕೃಷಿ ಮಾಡಿದ್ರಿ, ಊರವರೆಲ್ಲ ನಿಮ್ಮನ್ನ ಬೇರೆ ಯಾವ್ಯಾವ ರೀತಿನೋ ನೋಡ್ತಾರೆ ಅಂತ ಅದನ್ನು ಹೇಳಿದ್ರಿ.
ಹೌದು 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 ಹೌದು.
ಈಗ ನಾನು ನಿಮಗೆ ಕೇಳ್ತಿರೋಂಥದ್ದು, ನಿಮ್ಮ ಕೃಷಿ ಪದ್ಧತಿಯನ್ನ, ಈ ಆರ್ಗ್ಯಾನಿಕ್ ಕೃಷಿ ಪದ್ಧತಿ ಇರ್ಬೋದು, ನೀವು ಮಾಡ್ತಿರೋ ಕೃಷಿ ಪದ್ಧತಿಯನ್ನ ಬೇರೆಯವರಿಗೆ ನೀವು ಮಾಡಿ ಅಂತ ಬಿಟ್ಟು ಹೇಳ್ತೀರಾ ಹೇಗೆ?
ಹ್ಞೂ ಹೇಳ್ತೀನಿ ಸರ್. ನಾನು ಕೃಷಿ ನಮ್ಮ ರೈತರಿಗೆ ನಾನು ಬೇಡಿಕೊಳ್ಳೋದು, ಕೇಳಿಕೊಳ್ಳೋದು, ಸಲಹೆ ಕೊಡೋದು ಏನಂತ ಅಂದರೆ ರಿಕ್ವೆಸ್ಟ್ ಮಾಡ್ತೀನಿ ಅವ್ರಿಗೆ, ಹಂಬಲಿ ರಿಕ್ವೆಸ್ಟ್ ಮಾಡ್ತೀನಿ.
ಹ್ಮ್
ಯಾಕೆ ಗೊತ್ತಾ, ನೀವು ಏನು ವ್ಯವಸಾಯ ಮಾಡ್ತಾಯಿದ್ರ ಸಾವಯವ ಕೃಷಿಗೆ ಬನ್ನಿ.
ಹ್ಮ್
1 ವರ್ಷ 2 ವರ್ಷ ಸ್ವಲ್ಪ ಕಷ್ಟ ಆಗುತ್ತೆ, ಏನು ತೊಂದರೆ ಆಗಲ್ಲ.
ಹ್ಮ್ ಹ್ಮ್
2 ವರ್ಷ ಯಾರು ಏನು ಈಗ ಕೆಲಸ ಇಲ್ದ್ರೆ ಇರ್ತಿರಲ್ವಾ, ಮಳೆ ಬರ್ದ್ರೆ ಇರ್ತಿರಲ್ವಾ, 2 ವರ್ಷ ವೆಯ್ಟ್ ಮಾಡಿ, 2 ವರ್ಷ ಆದಮೇಲೆ ಅದೇ 1:2 ಸಿಗುತ್ತೆ.
ಹ್ಮ್ ಅಲ್ವಾ ಸಾವಯವದಲ್ಲಿ?
ಸಾವಯವ ಕೃಷಿ ಮಾಡಿದರೆ 1:2 ಸಿಗುತ್ತೆ ಸರ್. ಈಗ ನೋಡಿ ಸರ್, ಈಗ ನಮ್ಮದು ಈ ಕಾಯಿ ಇದೆಯಲ್ಲ ಸರ್, ಇದು ಅರ್ಧ ಕೆಜಿ ಬರುತ್ತೆ.
ಹಾ.
ಇದು ಒಂದು ಸುಲ್ದ್ರೆ ಇದು ಇಷ್ಟು ಗಾತ್ರ, ಇದು ಸಿಪ್ಪೆ ಮಾತ್ರ ಇಷ್ಟಿರೋದು.
ಹ್ಮ್ ಹ್ಮ್ ಹ್ಮ್
ಅಂದರೆ ಇದಕ್ಕೆ ಸಮತೋಲನ ಎಲ್ಲ ಇದಾವೆ, ಉಷ್ಣಾಂಶತೆ, ಮಳೆ, ಬಿಸಿಲು, ನೀರು ಎಲ್ಲ ಒಂದೇ ಥರ ಒಂದೇ ಸಮಕ್ಕಿದೆ ಸರ್.
ಹ್ಮ್ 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 ಹ್ಮ್
ಈಗ ನಮ್ಮ ಇದು ನನಗೆ ನೋಡಿ ಸರ್, ಇಲ್ಲಿ ಇದು ಹೇಳಿದಲ್ಲ ನೋಡಿ, ಈ ಥರ
ಹೌದು.
ಇದ್ರೊಳಗಡೆ ಈಗ ಮಳೆ ಬಂದರೆ ಇದ್ರೊಳಗಡೆ ಪೂರ್ತಿ ಇದ್ರೊಳಗಡೆ ಇಲಿ ಹೆಗ್ಗಣ ಹಾವು ಎಲ್ಲ ಇದಾವೆ.
ಹ್ಮ್.
ನಮಗೇನು ಕಾಣಿಸ್ಕೊಳಲ್ಲ.
ಹೌದು.
ಜನಗಳು ಏನು ತಿಳ್ಕೊತಾರೆ ಅಂದರೆ, ಅಯ್ಯೋ ಲೇ ಈ ಗೊಬ್ಬರ ಹಾಕಿ ಬೆಳೆಯೋದೇ ಚಂದ, ಗೊಬ್ಬರ ಇಲ್ಲದೆ ಎಲ್ಲಿ ಬರುತ್ತೆ ಅಂತ. ಅಂದರೆ ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ ಜನಗಳು.
ಹೌದು.
ನೋಡಿ ಸರ್, ಈ ಥರ ಇದೇ ಗೊಬ್ಬರ ಸರ್ ನಮಗೆ.
ಹ್ಮ್.
ಯಾರೇ ನಾವು ಏನೇ ಹೇಳಿದ್ರು ನನ್ನ ತಲೆ ಮೇಲೆ ತಲೆ ಇಟ್ಕೊಂಡು ಹೇಳು ನಮ್ಮಕ್ಕಲ್ಲ, ಅಯ್ಯೋ ಇದೆಲ್ಲ ಸುಳ್ಳು ಕಣೋ, ಇವನು ಎಲ್ಲಿ ಆಗುತ್ತೋ ಇದು, ಸ್ವಾಗೆ ಹಾಕ್ಬಿಟ್ರು ಗೊಬ್ಬರ ಆಗುತ್ತಾ ಅಂತಾರೆ. ಇದರಲ್ಲಿರೋಷ್ಟು ಗೊಬ್ಬರ ಯಾವುದೂ ಇಲ್ಲ ಸರ್.
ಹೌದು.
ಒಂದೇ ಒಂದು ಇದರಿಂದ ನಮ್ಮ ತೆಂಗಿನ ಮರದ ಬಿದ್ದ ಒಂದು ವಸ್ತುನ ಹೊರಗಡೆ ತಗೊಂಡೋಗಲ್ಲ ಸರ್, ಸುಡೋದು ಇಲ್ಲ.
ಹ್ಮ್ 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 ಹ್ಮ್.
ನಮ್ಮ ಇದ್ರಲ್ಲಿ ಏನಂದ್ರೆ ನಮ್ಮ ತೋಟದೊಳಗಡೆ ಒಂದು ಬೆಂಕಿ ಕಡ್ಡಿ ಗೀರಿ ಯಾವುದೇ ಕಾರಣಕ್ಕೂ ಇದು ಮಾಡಲ್ಲ, ಎರೆಹುಳ ಸತ್ತೋಗುತ್ತೆ.
ಈ ಬಿಸಿಲಲ್ಲಿ, ಬಿಸಿಲುಗಾಲದಲ್ಲಿ ಡ್ರೈ ಆಗ್ಬಿಡ್ತದಲ್ಲ, ಅವಾಗ ಏನ್ ಮಾಡ್ತೀರಾ ಎಲೆಗಳೆಲ್ಲ?
ಹಾಂ, ಯಾವುದು ಇದಾ ಸ್ಪ್ರಿಂಕ್ಲರ್ ಆಗ್ತಿಲ್ಲ ಸರ್ ಇದು ಸರ್.
ಓ, ಅವಾಗ್ಲೂ?
ಇದು ಬೆಳ್ತಂಗೆ ಸರ್, ಇದು ಉದುರುತ್ತಲ್ಲ, ಬೆಳ್ಕೊಂಡು ಚಿಗುರ್ಕೆ ಈ ಥರ ಚಿಗುರ್ಕೊಂಡು ಹೋಗು ಸರ್.
ಹಾ.
ಇದು ಇದೇ ಒಣಗಲ್ಲ ಇದು.
ಹ್ಮ್ ಹ್ಮ್.
ಈ ವರ್ಷಾನುಗಟ್ಲೆಲ್ಲ 2 ವರ್ಷ ಇದ್ರು ಒಣಗಲ್ಲ ಇದು, ಬೆಳ್ಕೊಂಡು ಬೆಳ್ಕೊಂಡು ಹೋಗ್ತಾ ಇರುತ್ತೆ.
ಸೂಪರ್.
ಹ್ಞೂ, ಇದು ಉದುರುತ್ತೆ, ಕರ್ಗುತ್ತೆ, ಉದುರುತ್ತೆ, ಕರ್ಗುತ್ತೆ, ಇದು ಬೆಳ್ಕೊಂಡು ತುದಿ ಬೆಳ್ಕೊಂಡು ಹೋಗುತ್ತೆ. ಇದೆಲ್ಲ ಕ್ಲೀನ್ ಮಾಡ್ಬೇಕು ಸರ್, ನಾವೇ ಮಾಡ್ಕೋಬೇಕು. ಜನಗಳು ಮುರಿದಾಕ್ತಾರೆ. ಈಗ ನೋಡಿ ಸರ್, 9 ತಿಂಗಳಿಗೆ ಬಂದಿ ಸರ್, ಇದು ಒಂದು ವರ್ಷ ಆಗಿಲ್ಲ ಇನ್ನು.
ಹ್ಮ್ ಹ್ಮ್ ಹ್ಮ್.
ಈಗ ಫಸಲು ಬರ್ತಾಯಿದೆ ಸರ್.
ಹೌದು. ಇಲ್ಲಿ ನಿಮಗೆ ಕಾಡು ಪ್ರಾಣಿಗಳಿಂದ ಕಾಟ ಇಂಥವೆಲ್ಲ ಏನಾದ್ರು ಇದಾವ?
ಸರ್ ಇದೆ ಕಾಡು ಪ್ರಾಣಿ ಇದು, ವಿಷಕಾರಿ ಪ್ರಾಣಿಗಳಿಲ್ಲ, ಇದು ಚಿರತೆ ಕೈ ಇವೆಲ್ಲ ಇಲ್ಲ,
ಹಾ.
ಹಾವು ಇವೆಲ್ಲ ಅವೆಲ್ಲ ಇದೆ ಸರ್.
ಅಲ್ಲ, ನಿಮಗೆ
ಚಿರತೆ ಇವು ಇದೆಲ್ಲ ಅವ್ಯಾವಿಲ್ಲ ಸರ್.
ಅಲ್ಲ, ನಾನು ಕೇಳ್ತಿರೋದು ನಿಮ್ಮ ಏಲಕ್ಕಿಗೆ ಮಂಗ ಗಿಂಗಗಳು.
ಹ್ಞೂ, ಆ ಏಲಕ್ಕಿಗೆ ಏನು ಒಂದು ನಾಗರಾವ್ ಕಾಟ, ಕಪ್ಪೆ, ಬಸವನೋಳದ ಮೇನ್ ಬಸವನೋಳದ ನಮಗೆ
ಹಾ. ನಾಗರಾವ್ ಏನ್ ಮಾಡ್ತವೆ?
ಸರ್. ಅದು 1 ಕಿಲೋಮೀಟ್ರ್ 2 ಕಿಲೋಮೀಟರ್ ಸ್ಮೆಲ್ ಬರುತ್ತೆ ಸರ್ ಅದು ನಾಗರಾವು
ಬಂದ್ ಏನ್ ಮಾಡ್ತವೆ?
ಸರ್. ಏಲಕ್ಕಿ ತಿನ್ನುತ್ತೆ
ಯಾವುದು ನಾಗರಾವ?
ಹಾವು. ಹಾವು ಏಲಕ್ಕಿಗೆ ಭಾರಿ ಪ್ರಿಯ. ಹಾವು, ಕಪ್ಪೆ, ಅಳಿಲು
ಅಲ್ಲ, ನೀವು ಕಂಡಿದ್ರಾ?
ಸರ್. ಇಲ್ಲ ನೋಡಿದಲ್ಲ, ಹಾವು ಒಂದಲ್ಲಿ ತಿಂತಾರೆ ನೋಡಿದ್ನಲ್ಲ ನಾನು.
ಹೌದಾ?
ಹ್ಞೂ, ನಿಮಗೆ ಸರ್ಚ್ ಮಾಡಿ ನೋಡಿ, ಭಾರಿ ಪ್ರಿಯವಾದದ್ದು ಏಲಕ್ಕಿಗೆ ನಾಗರಾವ್.
ನನಗೆ ಇದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ, ಅದಕ್ಕೆ ಕೇಳಿದೆ. ಹೌದಾ?
ಹ್ಞೂ
ಎಲ್ಲಿಂದ ತಂದವು ಇವು ಗಿಡಗಳು?
ಸರ್, ಸಕಲೇಶ್ಪುರದಿಂದ, ಸಕಲೇಶ್ಪುರ ಹತ್ರ ಸರ್, ಯಾವುದೋ ಹಳ್ಳಿ ಗೊತ್ತಿಲ್ಲ ಸರ್, ದೀಕ್ಷಿತ್ ಅಂತ ಹೇಳಿ ಅವರು, ಅವ್ರ ಹತ್ರ ಅವರೇ ನಮಗೆ ಭಾರಿ ಕ್ಲೋಸು.
ಹಾ ಹಾ.
ಅವ್ರು ಹೇಳ್ತಾರೆ ಸರ್ ಔಷಧಿ ಹೊಡೆದ್ರೆ ಬರೋದೇ ಇಲ್ಲ ಅಂತ. ನಾನು ಒಂದ್ಸರಿ ಬಾರಪ್ಪ ದೀಕ್ಷಿತ್, ಪೆಟ್ರೋಲ್ ಚಾರ್ಜ್ ನಾನೇ ಹಾಕ್ತೀನಿ, ಎಷ್ಟಾಗುತ್ತೆ 2000 ಆಗುತ್ತೆ ನಾನೇ ಹಾಕ್ತೀನಿ ಬಾ. ಈಗ ನಾನು ಔಷಧಿ ಹೊಡೆದಲ್ಲ ನಂತರ ಫಸಲು ಬಂದಿದೆ ಎಲ್ಲೋ ನೋಡ್ಬಾ ಅಂತ ಹೇಳಿ, ನೀವು ಬಂದು ನೋಡು, ನಮ್ಮದ್ರ ಫಸಲು ಬಂದಿದ್ದರೆ ಓಕೆ, ಇಲ್ಲ ಅಂದರೆ ನೀನು ಬೇಕಾದ್ರೆ ಎಲ್ಲರಿಗೂ ಇದೇ ಅಡ್ವರ್ಟೈಸ್ ಮಾಡಿಬಿಡು, ಇದು ಯಾವುದೇ ಕಾರಣಕ್ಕೂ ನೀವು ಕೆಮಿಕಲ್ ಮಿಶ್ರಣ ಮಾಡಿಬಿಡ್ರಿ ಯಾವ ಜಮೀನಿಗೂ, ಸಾವಯವ ಕೃಷಿ ಮಾಡ್ಯಾರ ಬಂದು ಒಂದು ಬೇಕಾದ್ರೆ ಕರ್ಕೊಂಬರಕ್ಕೆ ಯಾರ್ಯಾರ ಒಂದು ಬಸ್ಸಿನ ಚಾರ್ಜಲ್ಲಿ ನಾನು ಕೊಟ್ಕೊಡ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್.
ಬಸ್ಸಕ್ಕೆ ಜನ ಕರ್ಕೊಂಬಂದು ತೋರಿಸು, ನಾನು ಏನು ಮಾಡಿಲ್ಲ. ಈಗ ನೀನು ಲ್ಯಾಬಿಗೆ ತಗೊಂಡು ಹೋಗ್ತೀಯಾ, ಎಲ್ಲಿಗಾರ ಬೆಂಗಳೂರು ತಗೊಂಡು ಹೋಗ್ತೀಯಾ, ಮೈಸೂರು ತಗೊಂಡೋಗು, ನಮ್ಮದ್ರಲ್ಲಿ 1% ಇದೆ ಅಂದ್ರೆ ನಾನು ನೀನು ಹೇಳಿದ ನೀನು ನಿಮ್ಮ ಮನೇಲಿ ಜೀತ ಮಾಡ್ತೀನಿ ಅಂತ ಹೇಳಿದೆ ಅವನಿಗೆ.
ಹೌದು.
ಅವನು ಶಾಕ್ ಆಗ್ಬಿಡ್ತು, ಏನು ಸರ್ ಹಿಂಗಂತೀರಿ ನೀವು?
ಹ್ಮ್ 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 ಹ್ಮ್.
ಈಗ ಮಾಡೋದ್ರಿಂದ ಸರ್ ನಮ್ಗೇನು ಗೊತ್ತಾ, ವ್ಯವಸಾಯ ಮಾಡಬೇಕು ಅಂದರೆ ನಾನು ಮಾಡೋ ರೀತಿ ಇದೆ.
ಓಕೆ. ಹೌದು
ನಿಮ್ಮ ಮನಸ್ಸಲ್ಲಿ ಬರ್ಬೇಕು. ನಾನು ಹೇಳಿದೆ ಅಂತ ಅವ್ನು ಮಾಡೋಕೆ ಹೋದ್ರೆ ಅವ್ನ ಕೈಲಿ ಆಗಲ್ಲ, ಅವ್ನ ಮನಸ್ಸಲ್ಲಿ ಬರ್ಬೇಕು ಅದು.
ಹೌದು.
ನಾನು ಏನು ಮಾಡ್ತಾಯಿದ್ದೀನಿ, ಏನು ಮಾಡಿದ್ರೆ ಅನುಕೂಲ ಆಗುತ್ತೆ, ಇದರಿಂದ ಅನುಕೂಲ ಆಗುತ್ತಾ ಅನಾನುಕೂಲ ಆಗುತ್ತಾ, ಅವ್ನ ಮನಸ್ಸಲ್ಲಿ ಬರ್ಬೇಕು. ಅನುಕೂಲ ಆಗದವ್ರು ಹೆಂಗೆ ಮಾಡ್ಕೋಬೇಕು ಅನುಕೂಲ ಅವ್ನು ತಿಳ್ಕೊಬೇಕು.
ಹ್ಮ್
ತಿಳ್ಕೊಳ್ಳಲ್ಲ. ಒಂದು ವರ್ಷ ನೋಡ್ತಾರೆ, ಏ ಪೊಲೀಸ್ನವ್ರು ಹೇಳಿದ್ರು ಕಣೆ ಇದು ನೋಡೋಣ, ಒಂದು ಸರಿ ಅಂದ್ಬಿಟ್ಟು ಇನ್ನೊಂದು ಸರಿ ಥೂ ಈ ವರ್ಷ ಏನು ಬರಲಿಲ್ಲ, ಅವ್ನು ಮಾತು ಕಟ್ಕೊಂಡು ಹೋಗು, ಮನೆ ಹಾಳು ಮಾಡ್ಕೊಂಡು ಹೋಗ್ಬೇಕು ಅಂತಾರೆ.
ಹ್ಮ್ ಹ್ಮ್.
ಈಗ ನಮ್ಗೆ ನೋಡಿದ್ರಲ್ಲವ, ಈ ಸರಿ ಹೆಂಗೆ ಮಾಡ್ತೀರಿ ಹೇಳೋಣ ಅಂತಾರೆ. ಹೇಳಿದ್ರೆ ಯಾರು ಮಾಡಲ್ಲ.
ಹೌದು.
ಉದ್ದೇಶ ಏನು ಗೊತ್ತಾ ಸರ್ ಜನಗಳ್ದು, ಸಡನ್ಲಿ ಶ್ರೀಮಂತ ಆಗ್ಬೇಕು.
ಹೌದು.
ನಾನು ಆರೋಗ್ಯ ಚೆನ್ನಾಗಿರ್ಬೇಕು, ನಾನು ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ನಮ್ಮ ಬೆಳೆ ಚೆನ್ನಾಗಿರ್ಬೇಕು, ನಮ್ಮ ತೋಟ ಚೆನ್ನಾಗಿರ್ಬೇಕು, ಎಲ್ಲ ಚೆನ್ನಾಗಿರ್ಬೇಕು ಅನ್ನೋದಿಲ್ಲ, ದುಡ್ಡು ಮಾಡಬೇಕು ಅನ್ನೋದು ಉದ್ದೇಶ.
ಹ್ಮ್ ಹ್ಮ್.
ಅಗರ್ವ ಜಲ್ದಿ ಶ್ರೀಮಂತ ಆಗ್ಬೇಕು ಅಂತ. ಈಗ ಎಷ್ಟು ಬೇಗ ಫಾಸ್ಟಾಗಿ ಮೇಲೆ ಹೋಗ್ತಾ ಅಷ್ಟಕ್ಕೆ ಬೇಗ ಕೆಳಗಡೆ ಬರಬೇಕು.
ಹೌದು ಹೌದು.
ಈ ಪರಿಸ್ಥಿತಿ ನನಗೆ ಈಗ ನಾನು ದುಡ್ಡು ಮಾಡೋಕೆ ಹೋದರೆ ಬೇರೆ ರೂಟ್ ಹಿಡಿಬೇಕು, ಇದಕ್ಕೆ ಔಷಧಿ ಹೊಡಿಬೇಕು, ಬೇರೆ ಗೊಬ್ಬರ ಹಾಕ್ಬೇಕು, ಅದು ಅಲ್ಲಿಗೆ 2 ವರ್ಷಕ್ಕೆ ಸತ್ತೋಗುತ್ತೆ ಇದು.
ಹ್ಮ್.
ಈಗ 10 ವರ್ಷ ಇರೋದು 2 ವರ್ಷ ಸತ್ತೋಗುತ್ತೆ ಗಿಡ ಸರ್ ಇದು.
ಹೌದು. ಹ್ಮ್ ಹ್ಮ್.
20 ವರ್ಷಕ್ಕೆ ಏನಂತ ಟೈಮ್ ಇದಕ್ಕೆ, 10 ವರ್ಷದಿಂದ 20 ವರ್ಷ, 2 ವರ್ಷ ಏನೂ ಇರಲ್ಲ ಇದು, ಹೊರ್ಟೋಗುತ್ತೆ.
ಹೌದು ಹೌದು.